K I T C I ಟಿನಲ್ಲಿ ಇವ್ರಿಗೆ ಹತ್ತೇ ದಿವಸಕ್ಕೆ ಆಗುತ್ತೆ, ದಿನಗಳು ಕಮ್ಮಿ ಆಗಿದ್ದಕ್ಕೆ ಹತ್ತೇ ದಿವಸದಲ್ಲಿ ಆದೇಶ ಆಗುತ್ತೆ. ಈಗ ಪಾಪ ಶರತ್ ಅವ್ರಿಗೆ ಮೂರ್ನಾಲ್ಕು ಬಾರಿ ಮುಂದೋಗಿ ಈಗ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಕೇಸಿದೆ. ದುರ್ದೈವ ಅಂದರೆ ಅಡ್ವೊಕೇಟ್ ಜನರಲ್ ಎರಡು ಸಾರಿ ನ್ಯಾಯಾಲಯಕ್ಕೆ ತಪ್ಪಿಸ್ಕೋತಾರೆ, ಮೂರನೇ ಸಾರಿ ಹತ್ತು ದಿವಸ ರಜನೆ ಹಾಕ್ಬಿಡ್ತಾರೆ. ಅದನ್ನು ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ನಿಮಗೆ ನೀಡ್ತೀನಿ. ಮೈಸೂರು ಜನತೆ ಸ್ವಾಭಿಮಾನದಿಂದ ಬದುಕ್ತಾ ಇರ್ತಕ್ಕಂಥವ್ರು. ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಒಂದು ನಿಮಿಷನೂ ಸಹಿಸಲ್ಲ. ನೀವೇನಾದರೂ ಸಭೆಗಳನ್ನು ಮಾಡಿದ್ರೆ ಆ ಕ್ಷೇತ್ರದ ಶಾಸಕರ ಅಧ್ಯಕ್ಷತೆಯಲ್ಲಿ ಮಾಡಬೇಕು. This is protocol. ನೀವೇನಾದ್ರು ಅದನ್ನು ಬಿಟ್ಟು ಸಭೆ ಮಾಡಿದ್ರೆ ಅಲ್ಲಿ ವ್ಯತ್ಯಾಸ ಆದರೆ ಜಿಲ್ಲಾಧಿಕಾರಿ ಜಿಲ್ಲಾಡಳಿತನೇ ಹೊಣೆಯಾಗುತ್ತೆ. ಯಾರು ಮೆಂಬರ್ ಸೆಕ್ರೆಟರಿ ಇರ್ತಾರೆ ಅವ್ರು ಬಿಟ್ಟರೆ ಇನ್ನೆಲ್ಲರೂ ಕೆಳಗಡೆ ಕೂರಬೇಕು. ಶಿಷ್ಟಾಚಾರ ಶಿಷ್ಟಾಚಾರದ ವಿಚಾರದಲ್ಲಿ ನೀವು ನೋಡಿದ್ರೆ ಸಾರ್ವಜನಿಕ ವೇದಿಕೆಯಲ್ಲಿ ಈವನ್ ಚೀಫ್ ಸೆಕ್ರೆಟರಿ ಕೂಡ ಸಚಿವರ ಜೊತೆಯಲ್ಲಿ ವೇದಿಕೆ ಮೇಲೆ ಕೂರೋ ಹಾಗಿಲ್ಲ ಶಿಷ್ಟಾಚಾರದಲ್ಲಿ. ಆದರೆ ಈಗ ಡಿ ಅಲ್ಲ ಈಗ ಟಿ ಸಿಗಳೇ ಪಕ್ಕದಲ್ಲಿ ಹೋಗಿ ಕೂತ್ಕೊಳ್ಳೋದು ನೋಡಿದ್ದೀವಿ. ನಮ್ಮದೇ ಆದ ರೀತಿಯಲ್ಲಿ ನಮಗೆ ನಮ್ಮ ಹಕ್ಕಿಗೆ ಚ್ಯುತಿಯಾದಾಗ ನಾವು ಯಾವ ಥರ ರಿಯಾಕ್ಟ್ ಮಾಡಿದ್ದೀವಿ ಅಂತ ನೀವು ಮಡಿಕೇರಿಲಿ ಒಂದು ಘಟನೆ ನೋಡಿರ್ಬೋದು, ಮಡಿಕೇರಿ ಘಟನೆ. ಅದರಿಂದ ನಾವು ನಮ್ಮ ಜನ ಕೊಟ್ಟಿರ್ತಕ್ಕಂತಹ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಎಲ್ಲೂ ಲೋಪ ಮಾಡ್ದೇ ಮಾಡಿದ್ದೀವಿ.